Hi hello ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರಮೋಟರ್ ಕಾರ್ತಿಕ್ ಮಾತಾಡ್ತಾ ಇರೋದು. ಮೊದಲನೇದಾಗಿ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಎಲ್ಲರಿಗೂ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಹಾಗೆ ರಾಮ ಮಂದಿರ ಸ್ಥಾಪನೆ ಆಗಿದೆ ಅಯೋಧ್ಯೆಯಲ್ಲಿ, ಅದಕ್ಕೂ ಕೂಡ ಒಂದು ಶುಭಾಶಯಗಳು. ಡೈರೆಕ್ಟ್ ವಿಚಾರಕ್ಕೆ ಬರ್ತೀನಿ. ವಿಚಾರಕ್ಕೆ ಬರೋಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಚಾನಲ್ನ ಯಾರು ಡಿ ಬಾಸ್ ಅಭಿಮಾನಿಗಳು ನೋಡ್ತಾ ಇರೋ, ಮೊದಲನೇ ಟೈಮ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಪ್ಪ ವಿಚಾರ ಅಂದರೆ, ಮೂರು ದಿನದಿಂದ ಒಂದೇ ಸುದ್ದಿ. ಸುದ್ದಿ ಅನ್ನೋದಕ್ಕಿಂತ ಡಿ ಬಾಸ್ ಅವ್ರ ಮೇಲೆ ಅಲಿಗೇಷನ್ಗಳು, ಕಂಪ್ಲೇಂಟ್ಗಳು, ಕೇಸ್ಗಳು ಅವ್ರಿಗೊಂಥರ ಬೆನ್ನಿಗೆ ಬಿದ್ದು ಬೇತಾಳಂಥರ ಆಗ್ಬಿಟ್ಟೈತೆ. ಸೊ ಆ ವಿಚಾರವಾಗಿ ಒಂದು ಕ್ಲಾರಿಫಿಕೇಷನ್ ಕೊಡೋಕ್ಕೆ ಅಂತ ಬಂದೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ಈ ವಿಡಿಯೋ ನೋಡಿ, ಪೂರ್ತಿ ವಿಡಿಯೋ ನೋಡಿ, ಆಮೇಲೆ ಕಮೆಂಟ್ ಮಾಡಿ. ಮಧ್ಯದಲ್ಲಿ ಕಮೆಂಟ್ ಮಾಡಿ ವಿಡಿಯೋಗೆ ಇರೋ ಒಂದು ಸಂದೇಶವನ್ನು ಹಾಳು ಮಾಡೋಕ್ಕೋಗ್ಬೇಡಿ. ಏನಪ್ಪ ಅಂದರೆ, ಪವಿತ್ರ ಗೌಡ, ದರ್ಶನ್ ಅವ್ರಿಗೂ ಮತ್ತು ಪವಿತ್ರ ಗೌಡ ಅವ್ರಿಗೂ ಒಂದು ವಿಚಾರವಾಗಿ ಜಗಳ ನಡೀತಾ ಇದೆ. ಅದು ವಿಜಯಲಕ್ಷ್ಮಿ ಅವರು. ವಿಜಯಲಕ್ಷ್ಮಿ ಅವರು ಬಂದು ದರ್ಶನ್ ತೂಗುದೀಪ್ ಅವರ ಧರ್ಮಪತ್ನಿ. ದರ್ಶನ್ ಅವರು ನನ್ನನ್ನು ಮದುವೆ ಆಗಿದ್ದಾರೆ, ಇದು ನಿಜ ಅನ್ನೋ ಥರ ಒಂದು ಸ್ಟೇಟ್ಮೆಂಟ್ ಇರುವಂಥ ಒಂದು ಪೋಸ್ಟ್ಗಳನ್ನ ಪೋಸ್ಟ್ ಮಾಡ್ತಾಯಿದ್ದಾರೆ ಎರಡು ದಿನದಿಂದ. ಈ ವಿಚಾರವಾಗಿ ವಿಜಯಲಕ್ಷ್ಮಿ ಅವ್ರದ್ದು ಅಕೌಂಟ್ ಇರಲಿಲ್ಲ. ಸೊ ನಾವು ಅಷ್ಟು ವಿಜಯಲಕ್ಷ್ಮಿ ಅವ್ರ ಬಗ್ಗೆ ನಾವು ಅಷ್ಟು ಫಾಲೋವರ್ಸು ಅಲ್ಲ. ಏನಕ್ಕೆ ಅಂದರೆ ಅವ್ರದ್ದು ಅಕೌಂಟ್ ಇದೆ ಅನ್ನೋದು ನಮ್ಗೆ ಗೊತ್ತಿರಲಿಲ್ಲ. ಬಟ್ ಈ ಒಂದು ವಾಗ್ವಾದಗಳೇನು ನಡೀತಿದೆ ಪವಿತ್ರ ಗೌಡ ಅವ್ರಿಗೂ ಮತ್ತು ವಿಜಯಲಕ್ಷ್ಮಿ ಅವ್ರಿಗೂ, ಆವಾಗ ವಿಜಯಲಕ್ಷ್ಮಿ ಅವ್ರ ಅಕೌಂಟ್ ಇದಾಗಿರೋದು. ಒಟ್ಟಿನಲ್ಲಿ ದರ್ಶನ್ ತೂಗುದೀಪ್ ಅವ್ರ ಅಕೌಂಟನ್ನ ನೀವು ನೋಡ್ಬೋದು, ಆರು ಜನ ಇದ್ದಾರೆ. ಸುಮಲತಾ ಅಂಬರೀಷ್ ಅವರು, ಅಭಿಷೇಕ್ ಅಭಿಷೇಕ್ ಅಂಬರೀಷ್ ಅವರು, ಟೋಟಲ್ ಒಂದು ಆರು ಜನ ಇದ್ದಾರೆ. ಬಟ್ ವಿಜಯಲಕ್ಷ್ಮಿ ಅವ್ರನ್ನ ಫಾಲೋ ಮಾಡ್ತಾಯಿಲ್ಲ ಇನ್ಸ್ಟಾಗ್ರಾಮಲ್ಲಿ ದರ್ಶನ್ ಅವರು. ದರ್ಶನ್ ತೂಗುದೀಪ್ ಅವ್ರದ್ದು ನೀವು ಅಕೌಂಟ್ ಹೋಗಿ ಚೆಕ್ ಮಾಡಿದ್ರೆ ನಿಮಗೆ ಕ್ಲಾರಿಫೈ ಆಗುತ್ತೆ, ಅವರು ವಿಜಯಲಕ್ಷ್ಮಿ ಅವ್ರ ಅಕೌಂಟನ್ನ ಫಾಲೋ ಮಾಡ್ತಾಯಿಲ್ಲ. ಬಟ್ ವಿಜಯಲಕ್ಷ್ಮಿ ಅವರು ದರ್ಶನ್ ತೂಗುದೀಪ್ ಅವರ ಅಕೌಂಟ್ನ ಫಾಲೋ ಮಾಡ್ತಾಯಿದ್ದಾರೆ. ಬಟ್ ಏನಕ್ಕೆ ಅಂತ ಗೊತ್ತಿಲ್ಲ, ಕೆಲವೊಂದು ಕಾರಣಗಳನ್ನ ಹುಡುಕೊಂಡು ಹೋದರೆ ಎಲ್ಲೊಂದು ಎಲ್ಲಿಗೋ ತಾಳೆ ಆಗುತ್ತೆ. ಸೊ ಅಲ್ಲಿಂದ ಅಲ್ಲಿಗೆ ಬಿಟ್ಬಿಡೋಣ. ಈ ಒಂದು ಏನು ಇವತ್ತು ಪೋಸ್ಟ್ ಆಗಿದೆ, ಕರೆಕ್ಟಾಗಿ ಒಂದು ಎರಡು ಅವರ್ ಮುಂಚೆ ಪೋಸ್ಟ್ ಆಗಿರೋದ್ರ ಬಗ್ಗೆ ಹೇಳ್ಬಿಡ್ತೀನಿ. ಇನ್ನೊಂದು ವೀಡಿಯೋದಲ್ಲಿ ಹಿಂದೆ ಏನು ನಡೆದಿತ್ತು ಅನ್ನೋದನ್ನು ನಿಮಗೆ ಕ್ಲಾರಿಫೈ ಮಾಡ್ಬಿಡ್ತೀನಿ. ಪವಿತ್ರ ಗೌಡ ಅವ್ರ ಪೋಸ್ಟಲ್ಲಿ ಆಗಿರೋದು, ನಾನು ಪವಿತ್ರ ಗೌಡ, ನನ್ನ ಮಗಳು ಖುಷಿ ಗೌಡ, ನಾನು ಸಂಜಯ್ ಎಂಬ ವ್ಯಕ್ತಿಯನ್ನು ಮದುವೆಯಾಗಿದ್ದು ನಂತರ ಖುಷಿ ಗೌಡ ಹುಟ್ಟಿರುತ್ತಾಳೆ. ನಮ್ಮ ಲೈಫ್ನಲ್ಲಿ ಉಂಟಾದ ಪ್ರಾಬ್ಲಮ್ಸ್ ಇಂದ ನಾನು ಸಂಜಯ್ ಅವರಿಗೆ ಡೈವರ್ಸ್ ಪಡೆದಿರುತ್ತೇನೆ. ಇಲ್ಲಿಯವರೆಗೂ ಖುಷಿ ಗೌಡ ದರ್ಶನ್ ಶ್ರೀನಿವಾಸ್ ರವರು ಮಗಳೆಂದು ನಾನು ಎಲ್ಲೂ ಹೇಳಿಲ್ಲ. ಅಂದರೆ ಖುಷಿ ಗೌಡ ಬಂದು ದರ್ಶನ್ ತೂಗುದೀಪ್ ಅವರು, ಅಂದರೆ ಡಿ ಬಾಸ್ ಅವ್ರ ಮಗಳು ಅಂತ ಅವ್ರು ಎಲ್ಲೂ ಹೇಳಿಲ್ಲ ಅಂತ. ದರ್ಶನ್ ಗೌಡ ಶ್ರೀನಿವಾಸ್ ರವರ ಮಗಳೆಂದು ನಾನು ಎಲ್ಲಿ ಹೇಳಿಲ್ಲ. ನಾನು ಹಾಗೂ ದರ್ಶನ್ ಶ್ರೀನಿವಾಸ್ ಅವರು ಕಳೆದ ಹತ್ತು ವರ್ಷಗಳಿಂದ ಜೊತೆಯಲ್ಲಿ ಸಂತೋಷವಾಗಿದ್ದೀವಿ. ಈ ಈ ಒಂದು ಸ್ಟೇಟ್ಮೆಂಟ್ ಏನು ಸಂತೋಷವಾಗಿದ್ದೀವಿ ಸ್ಟೇಟ್ಮೆಂಟೇ ಒಂದು ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ ಇದೆ. ಅದು ಕ್ಲಾರಿಫಿಕೇಷನ್ ಸಿಗಬೇಕು ಡಿ ಬಾಸ್ ಅವ್ರ ಕಡೆಯಿಂದ, ಇನ್ನು ಯಾರ ಕಡೆಯಿಂದನೂ ಅಲ್ಲ.
ಆಮೇಲೆ ಒಂದು ಇಂಗ್ಲೀಷಲ್ಲಿ ಬರ್ದಿದ್ದಾರೆ, ಪ್ಲೀಸ್ ನೋಟ್ ಅಂತ, ಅಂದರೆ ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. I am not here for any one personal needs and grand, it's all about pure love and care begin for ten years, it's not all easy ಅಂತ ಪೋಸ್ಟ್ ಹಾಕಿದ್ದಾರೆ. ಇದರ ಅರ್ಥ ಏನಪ್ಪ ಅಂದರೆ, ವಿಶೇಷ ಸೂಚನೆ, ಇದನ್ನು ಗಮನಿಸಿ ಅಂತ. ಯಾವುದೇ ಸ್ವಂತ ವೈಯಕ್ತಿಕ ಅಗತ್ಯಗಳು ಮತ್ತು ಕಾರ್ಯಸೂಚಿಗಳಿಗಾಗಿ ನಾನು ಇಲ್ಲಿ ಇಲ್ಲ. ಇದು ನನ್ನ ಹತ್ತು ವರ್ಷಗಳ ಕಾಲ ಶುದ್ಧ ಪ್ರೀತಿ ಮತ್ತು ಕಾಳಜಿಯ ಬಗ್ಗೆ ತೋರಿಸಿರುವಂಥ ಸ್ಟೇಟ್ಮೆಂಟ್ ಅಂತ ಒಂದು ಆ ಒಂದು ವರ್ಡ್ನ ಸ್ಟೇಟ್ಮೆಂಟ್. ಈ ವಿಷಯವಾಗಿ ವಿಜಯಲಕ್ಷ್ಮಿ ಅವ್ರಿಗೆ ಮೊದಲೇ ತಿಳಿದಿತ್ತಂತೆ. ನಾನು ಪೂರ್ತಿ ಓದಿದ್ರೆ ಡ್ರ್ಯಾಗ್ ಆಗುತ್ತೆ. ವಿಜಯಲಕ್ಷ್ಮಿ ಅವ್ರಿಗೆ ಆಲ್ರೆಡಿ ಈ ವಿಚಾರವಾಗಿ ತಿಳಿದಿತ್ತಂತೆ. ಅವರು ಸುಮ್ಮನೆ ಇದ್ರಂತೆ, ಇವ್ರಿಗೆ ಮೆಸೇಜ್ ಮಾಡೋದೆಲ್ಲ ಮಾಡ್ತಿದ್ರಂತೆ ಅಂತ ವಿ ಪವಿತ್ರ ಗೌಡ ಅವರು ಪೋಸ್ಟ್ ಮಾಡಿರೋದು. ಆಮೇಲೆ ಏನು ವಿಜಯಲಕ್ಷ್ಮಿ ಅವರು ಹೇಳಿದರು, ನಾನು ಲೀಗಲ್ ಆ್ಯಕ್ಷನ್ ತಗೋತೀನಿ ಅಂತ. ಆ ವಿಚಾರವಾಗಿ ಇವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾನು ಕೂಡ ನನಗೆ ಎಲಿಜಿಬಲ್ ಇದ್ದೀನಿ, ನಾನು ಲೀಗಲ್ ನೋಟಿಸ್ ಕೊಡ್ಬೋದು, ನಾನು ಕೇಸ್ನ ಆಡ್ಬೋದು, ಬಟ್ ನನಗೆ ಅದರ ಅವಶ್ಯಕತೆ ಇಲ್ಲ, ಕಾರಣ ನಾನು ನನ್ನನ್ನು ಪ್ರೀತಿಸುವವ್ರ ಜೊತೆ ಸಂತೋಷವಾಗಿದ್ದೀನಿ ಅಂತ ಪವಿತ್ರ ಗೌಡ ಅವರ ಸ್ಟೇಟ್ಮೆಂಟ್. ಸೊ ಇಲ್ಲಿಗೆ ದರ್ಶನ್ ಅವರು ಪವಿತ್ರ ಗೌಡ ಅವ್ರನ್ನ ಮದುವೆ ಆಗಿದ್ದಾರಾ ಇಲ್ವಾ, ಇಲ್ಲ ಅವರ ಜೀವನದಲ್ಲಿ ನಡೀತಾ ಇರೋದು ಏನು ಅಂತ ಈ ಎರಡು ಜಡೆಗಳ ಬಿಟ್ಟು, ಈ ಎರಡು ಜಡೆಗಳ ಸಂದೇಶಗಳನ್ನ ಬಿಟ್ಟು ದಯವಿಟ್ಟು ಮೀಸೆ ಬಂದು, ಅಂದರೆ ಡಿ ಬಾಸ್ ಅವರು ಅವ್ರು ಬಂದು ಕ್ಲಾರಿಫಿಕೇಷನ್ ಕೊಡಬೇಕು ಅಭಿಮಾನಿಗಳಿಗೆ. ಯಾಕೆಂದರೆ ನಿಮ್ಮ ನಿಮ್ಮ ಫ್ಯಾಮಿಲಿ ವೈಯಕ್ತಿಕ ಏನು ನಡೀತಿದೆ, ಜಗಳಗಳು, ಪ್ರೀತಿಗಳು, ಇನ್ನೊಂದು ಮತ್ತೊಂದು ಅವೆಲ್ಲ ನಮಗೆ ಬೇಕಾಗಿಲ್ಲ. ನಿಮ್ಮ ಮನೆ ವಿಚಾರ, ನೀವು ಒಂದು ಮದುವೆ ಆಗ್ಬೋದು, ಇಲ್ಲ ಎರಡು ಮದುವೆ ಆಗ್ಬೋದು, ಇಲ್ಲ ಅಂದರೆ ತಮ್ಮ ಧರ್ಮಪತ್ನಿನೇ ಜೊತೆ ಸಂತೋಷವಾಗಿದ್ದರೆ ನಮ್ಗೆ ಇನ್ನೂ ಒಳ್ಳೆಯದು. ಯಾವುದೇ ಒಂದು ಈ ಥರ ಕಾಂಟ್ರವರ್ಸಿಗಳು ಸಿಗಾಕಳದೆ ತುಂಬ ಒಳ್ಳೆಯದು. ದಯವಿಟ್ಟು ನಿಮ್ಮ ನಿಮ್ಮ ಸಮಸ್ಯೆ ನಿಮ್ಮ ನಿಮ್ಮ ಮನೇಲೆ ಬಗೆಹರಿಸ್ಕೊಳ್ಳಿ, ಅಭಿಮಾನಿಗಳಿಗೆ ಹಿಂಸೆ ಕೊಡಬೇಡಿ. ದಯವಿಟ್ಟು ಎರಡು ಜಡೆಗಳ ಜಗಳನ ನಿಲ್ಲಿಸಿ ನೀವೇ ಬಂದು ಸ್ಟೇಟ್ಮೆಂಟ್ ಕೊಡೋದು ನನ್ನ ಪ್ರಕಾರ ತುಂಬ ಉತ್ತಮ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ತುಂಬ ಡ್ರಾಗ್ ಆಗುತ್ತೆ, ಡ್ರಾಗ್ ಆದರೆ ಬೋರ್ ಆಗುತ್ತೆ, ಬೋರ್ ಆದರೆ ಯಾರೂ ಈ ವಿಡಿಯೋ ನೋಡಲ್ಲ. ಸೊ ಹಂಗಾಗಿ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದಿನ ವಿಡಿಯೋ ಕಾಯ್ತಾರೆ. ಆದಷ್ಟು ಬೇಗ ನಾನು ಮುಂದಿನ ವಿಡಿಯೋ ಬಿಡ್ತೀನಿ, ಏನಾಯ್ತಪ್ಪ ಅಂತ ಒಂದು ಫುಲ್ ಇನ್ಫಾರ್ಮೇಷನ್ನೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.